ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಕೂಡ ಗಾರ್ಡನಿಗೆ ಬಂದು ಒಂದು ವಾರ ಒಂದು ವಾರ ಮೇಲೇ ಆಯಿತು. ಸದ್ಯಕ್ಕೆ ನನ್ನ ಗಾರ್ಡನ್ ಸ್ಥಿತಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ಕೆಲಸಗಳು ಜಾಸ್ತಿ ಇದೆ ಈಗ. ನೋಡಿ, ಹೂಗಳು ತುಂಬ ಚೆನ್ನಾಗಿ ಬಿಟ್ಟಿದೆ. ಒಂದು ವಾರದಿಂದ ನಾನು ಗಾರ್ಡನಿಗೆ ಬಂದಿಲ್ಲ, ನೀರು ಕೂಡ ಹಾಕಿಲ್ಲ, ಯಾರಿಗೂ ಹೇಳೋಕ್ಕೂ ಕೂಡ ಆಗಿಲ್ಲ. ಬಟ್ ಮಳೆ ಅವಾಗವಾಗ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಗಿಡಗಳು ತುಂಬ ಚೆನ್ನಾಗಿದೆ. ರಾತ್ರಿ ಎಲ್ಲ ಮಳೆ ಆಗಿದೆ ನೋಡಿ, ಗಿಡಗಳು ತುಂಬ ಚೆನ್ನಾಗಿದೆ, ಖುಷಿಯಾಗಿದೆ. ಯಾಕಂದರೆ ಮಳೆ ತುಂಬಾ ಚೆನ್ನಾಗಾಗಿದೆ ನೋಡಿ. ಇದೊಂದು ಸೇವಂತಿಗೆ ಗಿಡ, ಇದನ್ನು ರಿಪೋರ್ಟ್ ಮಾಡಿರೋದು ತೋರಿಸಿದ್ದೆ ನಿಮಗೆ. ಒಂದು ತಿಂಗಳಾಯಿತು ನಾನು ರಿಪೋರ್ಟ್ ಮಾಡಿ. ಇದರಲ್ಲಿ ಈಗ ಹೂ ಬಿಡ್ತಾ ಇದೆ ನೋಡಿ. ಮೊಗ್ಗೆಲ್ಲ ತುಂಬ ಚೆನ್ನಾಗಿ ಆಗಿದ್ದಾವೆ. ಇದರದ್ದು ಇನ್ನೊಂದು ಕಟಿಂಗ್ ಕೂಡ ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಒಂದಿಷ್ಟು ಕಟಿಂಗ್ಸನ್ನು ಹಾಕಿದ್ದೆ ನಾನು, ನಿಮಗೆ ತೋರಿಸಿದ್ದೆ. ಆಮೇಲೆ ಇದು ರಿಪೋರ್ಟ್ ಮಾಡಿದ್ದೆ ನಾನು. ರಿಪೋರ್ಟ್ ಮಾಡಿ ಒಂದು ಎಂಟು ದಿನ ಆಗಿದೆ ಅನ್ನೋ ಆಗಲೇ ಇದರಲ್ಲಿ ನೋಡಿ ಮೊಗ್ಗು ಶುರುವಾಗಿದೆ. ಇವು ಮೂರು ರಿಪೋರ್ಟ್ ಮಾಡಿರೋದನ್ನು ತೋರಿಸಿದ್ದೆ ನಿಮಗೆ, ನಾನು ಯಾವ ರೀತಿ ರಿಪೋರ್ಟ್ ಮಾಡಿದ್ದೀನಿ ಅಂತ. ಮೂರು ಚೆನ್ನಾಗಿದೆ ಗಿಡಗಳು. ಆವಾಗವಾಗ ಮಳೆ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ. ಕೆಲವೊಂದು ಗಿಡಗಳು ಒಂಚೂರು ಹಾಳಾಗಿದೆ ಬಿಟ್ಟರೆ ಉಳಿದಿದ್ದೆಲ್ಲ ಚೆನ್ನಾಗಿದೆ ನೋಡಿ. ಕಸ ಕೂಡ ಜಾಸ್ತಿ ಆಗಿದೆ, ಜಾಸ್ತಿ ಬೆಳ್ಕೊಂಡಿದೆ. ಇದರಲ್ಲಿ ನೋಡಿ ಹೂವು ಬಿಡ್ತಾ ಇದೆ ಈಗ. ಇದರಲ್ಲೊಂದು ರೋಸ್ ಒಂದು ಬಂದಿದೆ. ಹಾಗೆ ಇದರಲ್ಲಿ ನೋಡಿ ಮೊಗ್ಗು ಎಷ್ಟಾಗಿದೆ ಅಂತ. ಇದನ್ನು ಪೂರ್ತಿ ಕಟ್ ಮಾಡಿ ತೆಗ್ದಿದ್ದೆ ನಾನು. ಇದು ನೋಡಿ ಮೊಗ್ಗು ತುಂಬ ಚೆನ್ನಾಗಾಗಿದೆ. ಇದು ಈ ರೀತಿ ಮೊಗ್ಗು ಬಿಟ್ಟಿದೆ, ಎಲ್ಲದರಲ್ಲೂ ಮೊಗ್ಗಿದೆ ನೋಡಿ. ಮೂರು ನಾಲ್ಕು ಮೊಗ್ಗಿದೆ ಒಂದೊಂದು ಇದರಲ್ಲಿ. ಈ ಇದು ಹಾಗಲಕಾಯಿ ಬಳ್ಳಿ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಇನ್ನು ಇದರಲ್ಲಿ ಕಾಯಿ ಬರೋಕ್ಕೆ ಶುರುವಾಗುತ್ತೆ. ಮೇಲ್ ಫ್ಲವರ್ಸ್ ಜಾಸ್ತಿ ಇದೆ. ಇದು ಕೂಡ ನಾನು ರಿಪೋರ್ಟ್ ಮಾಡಿರೋದನ್ನು ತೋರಿಸಿದ್ದೆ. ಇವು ಕೂಡ ಚೆನ್ನಾಗಿದ್ದಾವೆ ಈಗ ಸದ್ಯಕ್ಕೆ. ಇಲ್ಲಿ ತೊಂಡೆಕಾಯಿ ಬಳ್ಳಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಇದು ರೇನ್ ಲಿಲ್ಲಿ ನಿಮಗೆ ಮೊನ್ನೆ ತೋರಿಸಿದ್ದೆ ನಾನು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಾನು ಎಲ್ಲಿ ಗಿಡಗಳು ತುಂಬ ಹಾಳಾಗ್ಬಿಟ್ಟಿದೆಯೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ ಚಳಂಬ್ರಿ ಕಾಯಿ ಕೂಡ ಆಗಿದೆ.
ಕಾಯಿ ಆಗಿದ್ದಾವೆ ಸಾಕಷ್ಟು. ಇದು ಬೆಳೆದಿದೆ, ಈಗ ಬೆಳೆದಷ್ಟು ತಕ್ಕೊಂಬಿಡ್ತೀನಿ. ನಾನು ಇಷ್ಟು ದಿನ ಯಾಕೆ ವಿಡಿಯೋ ಮಾಡಲಿಲ್ಲ ಅಂದರೆ ನನ್ನ ಮಗಳಿಗೆ ಹುಷಾರಿರಲಿಲ್ಲ ಫ್ರೆಂಡ್ಸ್. ಅವಳಿಗೆ ಡೆಂಗ್ಯೂ ಜ್ವರ ಇತ್ತು. ಹಾಗಾಗಿ ನಾವು ತೋರಿಸ್ದೆ. ಡೆಂಗ್ಯೂ ಜ್ವರ ಇದೆ ಅಂದ ತಕ್ಷಣ ಆವಾಗಿಂದ ಆವಾಗಲೇ ನಾನು ಆಸ್ಪತ್ರೆಗೆ ಅವಳನ್ನ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟೆಲ್ಲ ಕೊಡಿಸ್ಕೊಂಡು ಕರ್ಕೊಂಬರೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ಈಗ ಹುಷಾರಾಗಿದ್ದಾಳೆ ಅವಳು, ಏನೂ ಸಮಸ್ಯೆ ಇಲ್ಲ. ಈಗ ಇನ್ಮೇಲೆ ನನ್ನ ಗಾರ್ಡನ್ ಕೆಲಸಗಳನ್ನು ಶುರು ಮಾಡ್ಕೋಬೇಕು. ನನಗೆ ಯಾರಿಗೂ ನೀರು ಹಾಕು ಅಂತಲೂ ಹೇಳೋಕ್ಕಾಗಲಿಲ್ಲ, ಅದೇ ಹಾಗೆ ಹೋಗಿಬಿಟ್ಟೆ ನಾನು. ಬಟ್ ಮಳೆ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ ಗಿಡಗಳೆಲ್ಲ. ನೋಡಿ, ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಇಲ್ಲಿ ಎಲ್ಲ ಆಗಿದೆ ನೋಡಿ, ಇಷ್ಟೊಂದು ಸಿಕ್ತು. ಕೆಲವೊಂದಕ್ಕೆ ಹುಳ ಹತ್ಕೊಂಡಿದೆ, ಯಾಕಂದರೆ ಕೆಲವೊಂದನ್ನು ನಾವು ಅವಾಗಿಂದ ಅವಾಗಲೇ ಹಾರ್ವೆಸ್ಟ್ ಮಾಡಿಬಿಡಬೇಕು. ಹಾಗೆ ಬಿಟ್ಟರೆ ಕೆಲವೊಂದು ಸರಿ ಹುಳುಗಳು ಹತ್ಕೊಳೋ ಚಾನ್ಸಸ್ ಇರುತ್ತೆ. ಇದನ್ನು ಇಲ್ಲೇ ಒಂದು ಕಡೆ ಇಡ್ತೀನಿ. ಇದರಲ್ಲಿ ಒಂದು ಮೆಣಸಿನ್ಕಾಯಿ ಇದೆ, ನೋಡ್ತೀನಿ. ಈ ಬದನೆಕಾಯಿ ಗಿಡಕ್ಕೆ ನೋಡಿ ಹುಳ ಹೆಂಗೆ ಹತ್ಕೊಂಡಿದೆ ಅಂತ. ಸ್ವಲ್ಪ ಇದ್ದರೆ ಈ ರೀತಿ ಕೈಯಿಂದ ತಕ್ಕೊಂಬಿಡ್ಬೇಕು. ಸ್ವಲ್ಪ ಜಾಸ್ತಿ ಇದೆ, ಇದನ್ನು ಸ್ವಲ್ಪ ಏನಾದರೂ ಸ್ಪ್ರೇ ಮಾಡ್ಕೊತೀನಿ ನಾನು. ಕಟಿಂಗ್ ಮಾಡೋದಾದರೆ ಕಟಿಂಗ್ ಮಾಡ್ಕೊಂಬಿಡ್ತೀನಿ. ಈ ಬದನೆಕಾಯಿ ಗಿಡನೂ ಇದರಲ್ಲೂ ಕೂಡ ಒಂದು ಬದನೆಕಾಯಿ ಆಗಿದೆ. ಗಿಡಗಳಿಗೆ ಒಂದು ಸ್ವಲ್ಪ ಕಾಳಜಿ ಮಾಡಬೇಕು, ಇಲ್ಲ ಅಂದರೆ ಗಿಡಗಳು ಚೆನ್ನಾಗಿ ಬೆಳೆಯೋದಿಲ್ಲ. ಇಲ್ಲಿ ನೋಡಿ, ಇದೊಂದು ಬದನೆಕಾಯಿ ದೊಡ್ಡದಾಗಿದೆ, ಇದನ್ನು ತಕ್ಕೋತೀನಿ. ಇನ್ನೂ ಇವೆರಡು ಚಿಕ್ಕದಿದೆ. ಇದರಲ್ಲಿ ಸ್ವಲ್ಪ ಹುಳ ಜಾಸ್ತಿ ಆಗಿದೆ ನೋಡಿ, ಪಾಲಕ್ ಸೊಪ್ಪಲ್ಲಿ ಹುಳ ಇದೆ.
ಹಾಗೆ ನಾನು ರೀಪಾಟ್ ಮಾಡಿದ್ದೆಲ್ಲ ತೋರಿಸಿದ್ದೆ ನಿಮಗೆ. ಇದು ಒಂದು ನೋಡಿ, ಇದು ಒಂದು ಸ್ವಲ್ಪ ಕೊಳ್ತೋದಂಗಾಗಿದೆ. ಮಳೆ ನೀರು ಜಾಸ್ತಿ ಆಗಿ ಇದು ಡ್ರೈನೇಜ್ ಹೋಲಿಂದ ನೀರು ಹೋಗಿಲ್ಲ ಅನಿಸುತ್ತೆ. ಸ್ವಲ್ಪ ಇದು ಮೆತ್ತಗೆ ಇತ್ತು ಮೊದಲು ನಾನು ನೋಡಿದಾಗ, ಹಾಗಾಗಿ ಇದನ್ನು ತೆಗೆದುಬಿಟ್ಟು ಹಾಗೆ ಬಿಸಿಲಿಗೆ ಇಡ್ತೀನಿ, ಸ್ವಲ್ಪ ಡ್ರೈ ಆಗಲಿ. ಇದೆಲ್ಲ ಚೆನ್ನಾಗಿದೆ. ಇದೊಂದು ಇದು ಕಟಿಂಗ್ಸ್ ಹಾಕಿದ್ದೆ, ಅದರಲ್ಲಿ ಅಲಸಂದಿ ಬೀಜ ಹಾಕಿದ್ದೆ ನಾನು, ಅಂದರೆ ಬುಷ್ ಅಲಸಂದಿ, ಅದೆಲ್ಲ ಚೆನ್ನಾಗಿ ಗ್ರೋ ಆಗಿದೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಬೇರೆದಕ್ಕೆ ಹಾಕ್ತೀನಿ. ಇನ್ನು ಅದು ಮೂರು ಅಡೇನಿಯಮ್, ಅದೂ ಚೆನ್ನಾಗಿದೆ. ಒಂದು ಸ್ವಲ್ಪ ಮೆತ್ತಗಿದೆ ಅದು. ಇನ್ನೊಂದು ಹಚ್ಚಿದ್ದೆ, ಅದನ್ನು ನೋಡೋಣ. ಇಲ್ಲಿ ನೋಡಿ, ಇದೊಂದು ಸ್ವಲ್ಪ ಮೆತ್ತಗಿದೆ, ಇದು ಇದು ಗಟ್ಟಿ ಇದೆ, ಚೆನ್ನಾಗಿದೆ ಇದು. ಇದೊಂದು ಚೆನ್ನಾಗಿದೆ, ಆದರೆ ಗ್ರೋತ್ ಬರ್ತಾ ಇದೆ ಇದರಲ್ಲಿ ಇದರಲ್ಲಿ ಹಾಗೆ ಇದರಲ್ಲೂ ಕೂಡ ಗ್ರೋತ್ ಇದೆ, ನೋಡೋಣ. ಇದರಲ್ಲಿ ಮತ್ತೆ ನೀರು ಸ್ಟೋರ್ ಆಗಿತ್ತು, ಅದಕ್ಕೆ ಅದನ್ನು ಡಬ್ಬ ಹಾಕಿದ್ದೀನಿ. ಇದರಲ್ಲಿ ಸನ್ಫ್ಲವರ್ ಸೀಡ್ಸ್ ಹಾಕಿದ್ದೆ ನಾನು. ಒಂದು ಬೀಜ ತರಿಸಿದಾಗ ನನಗಿದನ್ನು ಫ್ರೀ ಕೊಟ್ಟಿದ್ದರು ಬೀಜನ, ಅದನ್ನು ಹಾಕಿದ್ದೆ. ಅದರಲ್ಲೊಂದು ನಾಲ್ಕು ಬಂದಿದೆ. ಆಮೇಲೆ ಇದು ಏನಂದರೆ ಟ್ಯೂಬ್ ರೋಸು. ಈ ಟ್ಯೂಬ್ ರೋಸು ಎಲ್ಲನೂ ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ, ಇದು ಕೂಡ. ಹಾಗೆ ಇದರಲ್ಲಿ ಒಂದು ಬದನೆಕಾಯಿ ಆಗಿದೆ, ಅದನ್ನು ಕೂಡ ತಕ್ಕೋತೀನಿ. ಒಂದು ಚಿಕ್ಕದಿದೆ, ಅದನ್ನು ಹಾಗೆ ಬಿಡ್ತೀನಿ. ಇದರಲ್ಲಿ ನೋಡಿ ಹೂಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಗಾರ್ಡನ್ ಕ್ಲೀನ್ ಮಾಡ್ಕೋಬೇಕು ಜಾಸ್ತಿನೇ, ನಾನು ಸ್ವಲ್ಪ ಮಾತ್ರ ಮಾಡಿದ್ದೆ. ಹಾಗೆ ಇದು ನೋಡಿ ಕ್ಯಾಬೇಜ್ ಅಪ್ಡೇಟ್. ಇದು ಕ್ಯಾಬೇಜ್ ನಾನು ನೆಟ್ಟಿರೋದನ್ನು ತೋರಿಸಿದ್ದೆ, ಅದರಲ್ಲಿ ನೋಡಿ ಎಲೆಗಳು ಚೆನ್ನಾಗಿ ಬಂದಿದೆ. ಹಾಗೆ ಇಲ್ಲಿ ಒಂದು ಬದನೆಕಾಯಿ ಆಗಿದೆ, ಇದನ್ನ ತಕ್ಕೋತೀನಿ ನಾನು. ಇಲ್ಲಿ ನೋಡಿ ಬದನೆಕಾಯಿ ಗಿಡದಲ್ಲಿ ಈ ರೀತಿ ಹುಳ ಇದೆ, ಎಲೆನೆಲ್ಲ ತಿಂದಾಕಿದೆ ಅದು. ಇಲ್ಲೊಂದಿದೆ ನೋಡಿ. ಈ ಥರ ಇದ್ದರೆ ಅವಾಗಿಂದ ಅವಾಗಲೇ ತಕ್ಕೊಂಬಿಡ್ಬೇಕು, ಬಿಡೋಕೆ ಹೋಗ್ಬಾರ್ದು ಅದರಲ್ಲಿ. ಇದರಲ್ಲಿ ಈ ಥರ ದೊಡ್ಡ ಹುಳುನೂ ಇರುತ್ತೆ. ಈಗ ನೋಡಿ ಕಾಣ್ತಾ ಇಲ್ಲ ಇದರಲ್ಲಿ ಎಲ್ಲಿದೆಯೋ ಏನೋ, ಕರ್ರಗಿರುತ್ತೆ ಅದು. ಅದು ಕಂಡ್ರೆ ಅದನ್ನು ಬೇಗ ತೆಗೆದ್ಬಿಡ್ಬೇಕು, ಇಲ್ಲಾಂದರೆ ಸಣ್ಣ ಸಣ್ಣ ಹುಳಗಳು ಜಾಸ್ತಿ ಆಗಿಬಿಡುತ್ತೆ ಮತ್ತೆ. ಅದು ಸಿಕ್ತು ಅಂದರೆ ಅವಾಗಿಂದ ಅವಾಗಲೇ ನಾವು ತಕ್ಕೊಂಬಿಡ್ಬೇಕು.
ಇದನ್ನು ಹೊರಗಡೆ ಎಸ್ದು ಬಿಡ್ತೀನಿ ನಾನು. ಇಲ್ಲಿ ನೋಡಿ, ಆ್ಯಸ್ ಯೂಶ್ವಲ್ ಇವೆಲ್ಲ ಚೆನ್ನಾಗಿದೆ. ನೀರಲ್ಲಿ ಇರೋ ಗಿಡಗಳು ಆದಷ್ಟು ಹಾಳಾಗಲ್ಲ. ನೋಡಿ, ಇದರಲ್ಲಿ ಈಗ ಆಲ್ರೆಡಿ ಇದರಲ್ಲಿ ಇಲ್ಲಿ ಹೂವೆಲ್ಲ ಬಿಟ್ಟು ಒಣಗೋಗಿದೆ. ಅಲ್ಲೂ ಕೂಡ ಇದು ಎರಡು ಚೆನ್ನಾಗಿದೆ. ಇವತ್ತು ಅರಳುತ್ತೆ ಇದು. ಇದು ನಾಳೆಗೆ ಅರಳುತ್ತೆ. ಇದು ಇಲ್ಲಿದೆಯಲ್ಲ, ಇಲ್ಲೊಂದಿದೆ, ಇಲ್ಲೊಂದಿದೆ, ಮೊಗ್ಗೆಲ್ಲ ಇದಾವೆ ಈಗ. ಇವೆಲ್ಲ ಸ್ವಲ್ಪ ಪಾಟ್ಗಳೆಲ್ಲ ಕ್ಲೀನ್ ಮಾಡ್ಕೋಬೇಕು. ನನ್ನ ಗಾರ್ಡನ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಮಳೆ ಬಂದಿರೋದ್ರಿಂದ ತುಂಬಾ ಹಸಿ ಇದೆ. ಸ್ವಲ್ಪ ಡ್ರೈ ಆದಮೇಲೆ ಕ್ಲೀನ್ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ, ನೋಡೋಣ. ಹಾಗೆ ನಿಂಬೆ ಗಿಡದಲ್ಲಿ ನಿಂಬೆಕಾಯಿ ಎಷ್ಟಾಗಿದೆ ನೋಡೋಣ. ಇನ್ನೂ ಕಾಯಿ ಇದ್ದಾವೆ. ಇಲ್ಲಿದೆ ನೋಡಿ, ಇಲ್ಲೊಂದಿದೆ ನಿಂಬೆಕಾಯಿ. ಹಣ್ಣು ಯಾವುದೂ ಆಗಿಲ್ಲ. ಇವತ್ತು ಯಾವುದು ಹಣ್ಣಿಲ್ಲ. ಒಂದು ಸ್ವಲ್ಪ ಕರಿಬೇವನ್ನ ತಕ್ಕೊಂಬಿಡ್ತೀನಿ ನಾನು. ನೋಡಿ, ಇಷ್ಟು ಸಾಕಾಗತ್ತೆ. ಇದು ನೋಡಿ ಮಾರ್ನಿಂಗ್ ಗ್ಲೋರಿ, ತುಂಬ ಚೆನ್ನಾಗಿ ಹೂ ಬಿಟ್ಟಿದ್ದಾವೆ. ಹನ್ನೆರಡು ಗಂಟೆಗೆಲ್ಲ ಇದು ಹನ್ನೆರಡು ಗಂಟೆ ಒಳಗಡೆನೆ ಎಲ್ಲ ಬಾಡೋಗ್ಬಿಡ್ತವೆ ಆಲ್ಮೋಸ್ಟು. ಆದರೆ ಹೂಗಳು ತುಂಬ ಚೆನ್ನಾಗಾಗಿದ್ದಾವೆ. ಇದ್ರ ಬೀಜ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಆದರೆ ಇನ್ನೂ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಿಮಗೆ ತೋರಿಸ್ತೀನಿ ಬೀಜ ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ಕ್ಯಾರೆಟ್ ಇದೆ. ಇದ್ರ ಇದ್ರ ತುಂಬ ಬೀಜನ ಸುಮ್ಮನೆ ಹಾಗೆ ಒಗ್ದಿದ್ದೆ ನಾನು, ಬಟ್ ಯಾವ ರೀತಿ ಬಂದಿದೆ ಅಂತ ಗೊತ್ತಿಲ್ಲ. ನೋಡಿ, ಚಿಕ್ಕ ಕ್ಯಾರೆಟ್ ಆಗಿದೆ ಇದು. ಇನ್ನೊಂದೆರಡು ತೆಗಿತೀನಿ, ನೋಡೋಣ. ನಾನು ಫಸ್ಟ್ ಟೈಮ್, ಎರಡನೇ ಸರಿ ಇದು ನಾ ಹಾಕೋದು. ಮುರಿದೋಯ್ತು. ಇನ್ನೊಂದು ಸ್ವಲ್ಪ ದಿನ ಬಿಡಬೇಕು ಅಂತ ಅನಿಸುತ್ತೆ ಇದನ್ನು. ಇದಿಷ್ಟು ಕ್ಯಾರೆಟು ನಾನು ಬೀಜ ಹಾಗೆ ಇಟ್ಟೋಗ್ಬಿಟ್ಟಿದ್ದೆ. ಇದು ಮುರಿದೋಯ್ತಿದು, ಪರವಾಗಿಲ್ಲ. ಇದು ಒಂದು ತೊಳೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇದಿಷ್ಟು ಇನ್ನೂ ಬೆಳಿಬೇಕದು. ಅದು ಬೆಳೆದ ಮೇಲೆ ನಾನು ನಿಮಗೆ ತೋರಿಸ್ತೀನಿ.
ಕಾಕ್ಸ್ಕೊಂಬೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಇದರಲ್ಲಿ ಮೆಣಸಿನ್ಕಾಯಿ ಸ್ವಲ್ಪ ಇದೆ, ಅದನ್ನ ತಗೊತೀನಿ. ಮೋಸ್ಟ್ಲಿ ಯಾರೋ ಹರಿದಿದ್ದಾರೆ ಅಂತ ಅನ್ನಿಸ್ತಾ ಇದೆ ಇದನ್ನು ನೋಡಿದ್ರೆ. ಯಾಕಂದರೆ ನಾನು ಹೋಗ್ಬೇಕಾದ್ರೆ ಇದರಲ್ಲಿ ಮೊಗ್ಗು ಜಾಸ್ತಿ ಇತ್ತು, ಇದು ಸಣ್ಣ ಸಣ್ಣದು ಮೆಣಸಿನ್ಕಾಯಿ ಜಾಸ್ತಿ ಇತ್ತು. ಈ ಮಳೆಗಾಲದಲ್ಲಿ ಏನಂದರೆ ಹುಳುಗಳು ಜಾಸ್ತಿ, ಎಲೆಗಳನ್ನು ತಿನ್ನುವಂಥ ಹುಳುಗಳು ಜಾಸ್ತಿ ಇರುತ್ತೆ. ನೋಡಿ, ಇವತ್ತಿನ ಒಂದು ಹಾರ್ವೆಸ್ಟ್ ಇದು. ಒಂದು ಸಣ್ಣ ಕ್ಯಾರೆಟು, ಕರಿಬೇವು, ಚಳಂಬ್ರಿಕಾಯಿ, ಬದನೆಕಾಯಿ, ಮೆಣಸಿನ್ಕಾಯಿ. ಇದು ಇವತ್ತಿನ ನಂದು ಸಣ್ಣ ಒಂದು ಹಾರ್ವೆಸ್ಟ್ ಇದು. ನಾವು ಬೆಳೆದಿರೋದು ಸ್ವಲ್ಪ ಬಂದರೂ ತುಂಬ ಖುಷಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.